ನೋಡಿ, ಇದ್ರ ಮೇಲೇನೆ ಇವಾಗ ಸೌತೆಕಾಯಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ನಾವು ಈ ತರ ಬೆಳಿಬೇಕಂತ. ನಮಸ್ಕಾರ ಸ್ನೇಹಿತರೆ, ನಮ್ಮ master of grapes ಚಾನಲ್ಗೆ ನಿಮ್ಗೆ ಸುಸ್ವಾಗತ. ನೀವು ನೋಡ್ತಾ ಇರ್ಬೋದು, ಇವಾಗ ನಾವು ತೋಟದಲ್ಲಿ ಬೆಡ್ ಎಲ್ಲ ಪ್ರಿಪೇರ್ ಮಾಡಿದ್ದೀವಿ. ಆ, ಮತ್ತೆ ನೋಡಿ ಕಡ್ಡಿ ಸಹ ಹಾಕಿದ್ದೀವಿ. ಯಾಕೆ ಅದಕ್ಕೆ ಸೌತೆ ಗಿಡನ ನಾವು ಉಣ್ಬೇಕು. ಆ ಮತ್ತೆ ಅದೇ ಸೆಂಟ್ರಲ್ಲೇ ನಾವು ಇನ್ನೊಂದ್ ಬೆಳೆ ಹಾಗಲಕಾಯಿನ ಸಹ ಉಣ್ತೀವಿ. ಆ ಇವೆರಡು ಸೆಂಟ್ರಲ್ ಇವತ್ತು ಸೌತೆಕಾಯಿ ಬೀಜನ ನಾವು ಉಣ್ತಾ ಇರೋದು. ನಾವು ಯಾವಾಗ ಉಣೋದು ಹೇಗೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳ್ಕೊಳೋಣ. ಅದಕ್ಕೂ ಮುಂಚೆ ನೋಡ್ಬೋದು, ನಾವು ಬೆಡ್ ಪ್ರಿಪೇರ್ ಮಾಡಿದ್ದೀವಿ, ಮತ್ತೆ ಈ ಕಡ್ಡಿನ ಹಾಕಿದ್ದೀವಿ, ಮೇಲೆ ದಾರ ಸಹ ಎಳ್ದಿದ್ದೀವಿ. ಯಾವ ತರ ನಾವು ಈ ತೋಟನ ಮಾಡಿದ್ದೀವಿ ಅನ್ನೋದನ್ನ ಆ, ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ತೋರಿಸಿದ್ದೀವಿ. ನೀವೇನಾದ್ರೂ ನೋಡಿಲ್ಲ ಅಂದ್ರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಇದೆ, ನೀವು ಕ್ಲಿಕ್ ಮಾಡಿ ಮತ್ತೆ ನೋಡ್ಬೋದು. ಆ ಬನ್ನಿ, ಇವಾಗ ನಾವು ಯಾವ ಸೌತೆಕಾಯಿ ಬೀಜನ ನಾವು ತಳಿನ ಇವತ್ತು ನಮ್ಮ ತೋಟಕ್ಕೆ ಉಣ್ತಾ ಇದ್ದೀವಿ. ಆ ಹೊಸ ತಳಿನ ಇಲ್ಲಾಂದ್ರೆ ಮೊದಲೇ ತುಂಬಾ ಜನ ಉಣ್ತಾ ಇರೋ ತಳಿನ ನಾವು ನೋಡಿ ನಾವು ಇವಾಗ ಅದು ಉಣೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ತುಂಬಾ ಜನಕ್ಕೆ ಈ ವಿಡಿಯೋ ಇಷ್ಟ ಆದ್ರೆ ತುಂಬಾ ಜನಕ್ಕೆ ಶೇರ್ ಮಾಡಿ. ಆ ಶೇರ್ ಮಾಡಿದ್ರೇನೆ ನಾವು ಮುಂದೆ ವಿಡಿಯೋ ಮಾಡೋಕ್ಕೆ ನಮಗೂ ಒಂಥರ ಮೋಟಿವೇಶನ್ ಆಗುತ್ತೆ. ಯಾವುದೇ ಸೌತೆಕಾಯಿ ಬೀಜ ಆದ್ರೂ ನಾವು ಉಣಿದ ಮೇಲೆ ಏನಾದ್ರು ಒಂದು ನಲವತ್ತೈದು ದಿವಸಕ್ಕೆ ಬರುತ್ತೆ. ಅಂದ್ರೆ ಒಂದು ಮೂರರಿಂದ ನಾಲ್ಕು ದಿವಸಕ್ಕೆಲ್ಲ ಮೊಳಕೆ ಬರಕ್ಕೆ ಶುರು ಆಗ್ಬಿಡ್ತದೆ ಈ ಸೌತೆಕಾಯಿ. ಆ ರೈತರಿಗೆ ಇದು ಬಹಳ ಸುಲಭದ ಬೆಳೆ. ಯಾಕೆ ಅಂದ್ರೆ ತುಂಬಾನೇ ಬೇಗ ಬರುತ್ತೆ, ಖರ್ಚು ಕಮ್ಮಿ, ಹಾಗೂ ಏನಾದ್ರು ರೇಟ್ ಸಿಕ್ಕಿದ್ರೆ ನಮ್ಗೆ ಹೆಚ್ಚಿಗೆ ಲಾಭ ಕೂಡ ಬರುತ್ತೆ. ಅದಕ್ಕೋಸ್ಕರನೇ ರೈತರು ಇಂಥ ಸೌತೆಕಾಯಿ ಬೆಳೆನ ತುಂಬಾ ಬೆಳಿಬೇಕು. ಆ ಮತ್ತೆ ಎಲ್ಲಾರು ಬೆಳೆದ್ರಂತ ನೀವು ಬೆಳೆಯಕ್ಕಾಗಲ್ಲ. ಟೈಮ್ ನೋಡ್ಕೊಂಡು, ಸೀಸನ್ ಅಲ್ಲಿ ನೋಡ್ಕೊಂಡು ಅವಾಗ ನಾವು ಸೌತೆಕಾಯಿನ ಹಾಕಿದ್ರೆ ನಾವು ಅಧಿಕ ಲಾಭ ಹಾಗೂ ಇಳುವರಿನ ಪಡ್ಕೋಬಹುದು. ಬನ್ನಿ, ಇವತ್ತು ನಾವು ನಮ್ಮ ತೋಟದಲ್ಲಿ ನಾಟಿ ಮಾಡ್ತಾ ಇದ್ದೀವಿ. ಹೇಗ್ ಮಾಡ್ತಾ ಇದ್ದೀವಿ ಏನು ಅನ್ನೋದನ್ನ ಸಂಪೂರ್ಣವಾಗಿ ಇವಾಗ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬೀಜ ಉಣೋಕ್ ಮುಂಚೆ ನಾವು ಇವಾಗ ಯಾವ ಕಂಪ್ನಿ ಬೀಜ ತಂದಿದ್ದೀವಿ ಅಂತ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ನಾವು ಇವಾಗ ತಂದಿರೋಂತ ಬೀಜ ಬಂದು ಬಿ ಎಸ್ ಎಫ್ ಕಂಪ್ನಿದು Belle E F one hybrids ಅಂತ. ಆ, ಇದನ್ನ ನಾವು ಯಾವತ್ತೂ ನಾವು ತೋಟದಲ್ಲಿ ನಾವು ಇನ್ನ ನಾಟಿ ಮಾಡಿಲ್ಲ. ಬೇರೆಯವ್ರ ತೋಟದಲ್ಲಿ ನಾಟಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿರೋದ್ರಿಂದ ನಾವು ಇವಾಗ ಅದನ್ನ ನಾವು ನಾಟಿ ಮಾಡ್ತಾ ಇದ್ದೀವಿ. ಆ ನಾವು ಇವಾಗ ಬೀಜ ತಗೊಂಬಂದಿದ್ದೀವಿ, ನೀವು ನೋಡ್ಬೋದು. ಬೀಜ ತರೋವಾಗ ನಾವು ಅದ್ರಲ್ಲೂ ನಾವು ಎಕ್ಸ್ಪೈರಿ ಡೇಟು ಮತ್ತೆ ಎಷ್ಟು ದಿನ ಯೂಸ್ ಮಾಡ್ಬೋದು ಅಂತ ನೋಡಿ ನಾವು ತಗೋ ಬರ್ಬೇಕು. ಯಾಕಂದ್ರೆ ಹಳೆ ಬೀಜ ಆದ್ರೆ ಅದು ಮತ್ತೆ ಮೊಳಕೆ ಹೊಡೆಯೋದಿಲ್ಲ. ಎಲ್ಲಿ ಬೀಜನ ಯಾವ ತರ ಉಣ್ಬೇಕಪ್ಪ ಅಂದ್ರೆ, ಏನಿಲ್ಲ ಅಂದ್ರೂ ಒಂದು ಸಾಲಿನಿಂದ ಬಂದು ಸಾಲಿಗೆ ಏನಿಲ್ಲ ಅಂದ್ರೂ ಒಂದ್ ನಾಲ್ಕರಿಂದ ಐದು ಅಡಿ ಗ್ಯಾಪ್ ಇರ್ಬೇಕು. ಯಾಕಂದ್ರೆ ನಮ್ಗೆ ಹೆಚ್ಚಾಗಿ ಆ, ಜಾಗ ಇದ್ರೆ, ಗಾಳಿ ಎಲ್ಲ ತುಂಬಾ ಚೆನ್ನಾಗಿ ವಾತಾವರಣ ಇದ್ರೆ ಕಾಯಿ ಕಚ್ಚಕ್ಕೆ ಮತ್ತೆ ರೋಗ ಅನ್ನೋದು ಏನು ತುಂಬಾ ಕಮ್ಮಿ ಬರ್ತದೆ. ಆ ಮತ್ತೆ ಏನಿಲ್ಲ ಅಂದ್ರೂ ಗಿಡದಿಂದ ಒಂದು ಗಿಡಕ್ಕೆ ಅಂತರ ಬಂದ್ರೆ ಆ ಒಂದ್ ಗಿಡದಿಂದ ಗಿಡಕ್ಕೆ ಏನಿಲ್ಲ ಅಂದ್ರೂ ಒಂದು ಆ ಒಂದೂವರೆಯಿಂದ ಎರಡು ಫೀಟ್ ವರ್ಗೂ ಇರ್ಬೇಕು. ತುಂಬಾ ಹತ್- ಹತ್ರನೂ ಉಣಿದ್ರೆ ತುಂಬಾ ಗ- ಗಿಡ ಒಡಪಾಗುತ್ತೆ, ಅವಾಗ ಸರಿಯಾಗಿ ಕಾಯಿ ಬಿಡೋದಿಲ್ಲ. ಅದಕ್ಕೋಸ್ಕರ ನೀವು ನೋಡ್ಬೋದು, ನಾವು ಕರೆಕ್ಟಾಗಿ ಇವಾಗ ಒಂದೂವರೆಯಿಂದ ಎರಡು ಅಡಿವರೆಗೂ ಒಂದೊಂದು ಹೋಲ್ ಹಾಕಿದೀವಿ. ಅಂದ್ರೆ ನಾವು ಇದರಲ್ಲಿ ಇನ್ನ ಮಿಶ್ರ ಬೆಳೆ, ನಾವು ಬೇರೆ ಬೆಳೆ ಸಹ ಉಣ್ತೀವಿ. ಆ ನಾವು ಒಂದ್ ಬೆಟ್ಟಲ್ಲಿ ಸೌತೆ ಗಿಡ ಉಣಿದ್ರೆ ಇನ್ನೊಂದ್ ಬೆಟ್ಟಲ್ಲಿ ಬೇರೆ ಬೆಳೆ ಉಣ್ಬೇಕು, ಮತ್ತೆ ಇನ್ನೊಂದ್ ಬೆಟ್ಟಲ್ಲಿ ನಾವು ಸೌತೆ ಗಿಡ ಉಣ್ತೀರಿ. ಆ ತರ ನಾವು ಇವಾಗ ನಾವು ಲೆಕ್ಕ ಮಾಡ್ಕೊಂಡು ಇವಾಗ ನಾವು ತೋಟ ಕುಂತೀರಿ. ನಾವು ಯಾವ ಕಂಪ್ನಿ ಬೀಜ ತಂದಿದೀವಿ ಅಂತ ಮಾಹಿತಿ ತಿಳ್ಕೊಂಡ್ರಿ, ಮತ್ತೆ ಅಂತರ ಎಷ್ಟಾಗ್ಬೇಕಂತ ತಿಳ್ಕೊಂಡ್ರಲ್ಲ. ಇವಾಗ ಒಳಗಡೆ ಬೀಜ ಯಾವ ತರ ಇದೆ ಅಂತ ನೋಡೋಣ. ನೋಡಿ, ಇದ್ರ ಮೇಲೇನೆ ಇವಾಗ ಸೌತೆಕಾಯಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ನಾವು ಈ ತರ ಬೆಳಿಬೇಕಂದ್ರೆ ಅದಕ್ಕೆ ನಾವು ಆ ಗಿಡ ನಾವು ನಾಟಿ ಮಾಡ್ದಾಗಿಂದ ಗಿಡ ಕಾಯಿ ಬರೋವರೆಗೂ ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಅದಕ್ಕೆ ಟೈಮ್ ಟು ಟೈಮು ಏನಾದ್ರು ಗೊಬ್ಬರ ಬೇಕಾದ್ರೆ ಗೊಬ್ಬರ, ಔಷಧಿ ಟೈಮಲ್ಲಿ ಔಷಧಿ ಎಲ್ಲ ಕೊಟ್ರೆ ಮಾತ್ರ ನಮ್ಗೆ ಈ ತರ ಕಾಯಿ ಬರುತ್ತೆ. ಆ ಇವತ್ತು ನಮ್ ಫಸ್ಟ್ ಡೇ, ಬನ್ನಿ ಯಾವ ತರ ಈ ಬೀಜ ಇದೆ ಅಂತ ನಾವು ಇದ್ರಲ್ಲಿ ನೋಡೋಣ. ಇವಾಗ ನೋಡಿದ್ರಲ್ಲ, ಆ ಎಷ್ಟು ಇವಾಗ ಇದ್ರಲ್ಲಿ ಏನು ಡ್ಯಾಮೇಜ್ ಇಲ್ಲ, ಮತ್ತೆ ತುಂಬಾ ಚೆನ್ನಾಗಿದೆ. ಆ ಮತ್ತೆ ನಾವು ಇದಕ್ಕೆ ಉಣಕ್ ಮುಂಚೆ ಆ ಸ್ವಲ್ಪ ನಾವು ಕ್ಯಾಪ್ಟನ್ ಕ್ಯಾಪ್ಟನ್ ಅನ್ನೋದನ್ನ ಕೆಮಿಕಲ್ನ ನಾವು ಒಂದು ಎರಡ್ ಮೂರ್ ಗ್ರಾಮ್ ಅಷ್ಟು ಹಾಕೊಂಡು ನಾವು ಉಣಿದ್ರೆ ಆ ಮೊಳಕೆ ಬರೋವಾಗ ಏನಾದ್ರೂ ಬರೋಂಥ ರೋಗ ಆ ಏನು ಮತ್ತೆ ಈ ಕಾಂಡಕ್ಕೆ ಬೀಳೋಂಥ ಈ ಡೌನಿ ಆ ತರ ಏನು ಬೀಳೋದಿಲ್ಲ. ಅದಕ್ಕೆ ಇವಾಗ ನಾವು ಅದಕ್ಕೆ ಒಂದು ಗ್ರಾಮ್ ಅಷ್ಟು ಹಾಕೊಳ್ಳೋಣ. ನೋಡಿ, ಈಗ ಸರಿಯಾದ ಪ್ರಮಾಣವಾಗಿ ಅದು ಇವಾಗ ಮಿಕ್ಸ್ ಆಗಿದೆ. ಆ ಇವಾಗ ಅದನ್ನ ನಾವು ಉಣ್ಬೇಕು. ಯಾವ ತರ ಉಣೋದಂತ ನೋಡಿ. ಇವಾಗ ನಾವು ಈ ಬೀಜನ ನಾವು ತುಂಬಾ ಆಳಕ್ಕೇನು ಉಣ್ಬಾರ್ದು, ನೋಡ್ಕೋಬೇಕು. ನಾವೇನಿಲ್ಲ ಅಂದ್ರೂ ಒಂದು ಅರ್ಧ ಇಂಚಷ್ಟು ಮೇಲೆ ಉಣಿದ್ರೆ ಸಾಕು. ನೋಡಿ, ಇಷ್ಟು ಮೇಲೆ ಹಾಕಿ ನಾವು ಸುಮ್ಮನೆ ಆ ತರ ಮಣ್ಣು ಹಾಕಿದ್ರೆ ಸಾಕು, ಆ, ಅದು ಮೊಳಕೆ ಹೊಡೆಯುತ್ತೆ. ನಾವು ಏನಾದ್ರೂ ತುಂಬಾ ಆಳಕ್ಕೆ ಏನಾದ್ರೂ ಉಣಿದ್ರೆ ಅದು ಮತ್ತೆ ಮೊಳಕೆ ಹೊಡೆಯೋದಿಲ್ಲ. ಆದಷ್ಟು ಸ್ವಲ್ಪ ಒಂದು ಅರ್ಧ ಇಂಚು, ಆ ಒಂದ್ ಇಂಚು ಅಂದ್ರೂ ತುಂಬಾ ಹೆಚ್ಚಾಗುತ್ತೆ. ನಾವು ಅರ್ಧ ಇಂಚು ಉಣ್ಕೊಂಡ್ರೆ ಸಾಕು. ನೋಡಿ, ಈ ತರ ಸ್ವಲ್ಪ ಸ್ವಲ್ಪ ಉಣ್ಕೊಂಡ್ರೆ ಅದು ಮೊಳಕೆ ಹೊಡೆಯುತ್ತೆ. ಏನಿಲ್ಲ ಅಂದ್ರೂ ಈ ಸೌತೆಕಾಯಿ ಬರೀ ಒಂದು ಮೂರ್ ದಿನಕ್ಕೆ ಮೊಳಕೆ ಹೊಡೆಯುತ್ತೆ. ಮೂರ್ ದಿನಕ್ಕೆ ಮೊಳಕೆ ಹೊಡೆದ್ರೆ ಒಂದು ನಲವತ್ತೈದು ದಿನಕ್ಕೆ ಕಟಾವಾಗುತ್ತೆ. ಇದು ರೈತರು ಈಸಿಯಾಗಿ ಬೆಳೆಯುವಂತ ಬೆಳೆ, ಅಷ್ಟಾಗಿ ಖರ್ಚು ಬೀಳೋದಿಲ್ಲ. ಇವಾಗ ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ನಾವು ಯಾವ ತರ ಈ ಸೌತೆಕಾಯಿ ಬೀಜನ ನಾವು ಉಣ್ಬೇಕು, ಆ, ಮತ್ತೆ ಎಷ್ಟು ದಿನಕ್ಕೆ ಬರುತ್ತೆ ಅಂತ. ಆ, ಈ- ಆ, ಮತ್ತೆ ಇದು ಮತ್ತೆ ಏನಾದ್ರೂ ಔಷಧಿ ಹೊಡಿಬೇಕಾ ಏನೋ ಅದನ್ನ ನಾವು ಮುಂದೆ ಬರುವಂತ ವಿಡಿಯೋದಲ್ಲಿ ನಾವು ನೋಡಿ ತಿಳ್ಕೊಳ್ಳೋಣ. ಸರಿ ಸ್ನೇಹಿತರೆ, ನಾವು ನಿಮ್ಮನ್ನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ.